ನಾರಾಯಣ ಮಂತ್ರವ ಜಪಿಸೋಣ, ನಾವೆಲ್ಲ ಈಗ ನಾರಾಯಣ ಮಂತ್ರವ ಜಪಿಸೋಣ. ಧರೆಯೊಳು ನಾರದ ಬಿತ್ತಿದ ಮಂತ್ರ, ಚಿರಧ್ರುವರಾಯಗೆ ಕಲಿಸಿದ ಮಂತ್ರ, ವರಪ್ರಹ್ಲಾದನಿಗೊಲಿದ ಮಂತ್ರ, ಕರಿರಾಜನು ತಾ ಸ್ಮರಿಸಿದ ಮಂತ್ರ, ನಾರಾಯಣ ಮಂತ್ರವ ಜಪಿಸೋಣ. ಶಂಖಚಕ್ರ ಪೀತಾಂಬರಧಾರಿ, ಕಂಕಣಲಾಂಕೃತ ಕೃಷ್ಣ ಮುರಾರಿ, ಪಂಕಜಲೋಚನ ಲಕ್ಷ್ಮೀ ರಮಣ, ಸಂಕಟಹರಣ ಪಾಪ ವಿಮೋಚನ ನಾರಾಯಣ ಮಂತ್ರವ ಜಪಿಸೋಣ. ಮುರಹರ ನಗದರ ಕರುಣಾಸಾಗರ, ನಾರದ ಮುನಿವರ ಸ್ತೋತ್ರ ಪ್ರಿಯ, ವಾಸುಕಿ ಶಯನ ಪಾವನ ಚರಣ, ಕೇಶವ ಕೃಷ್ಣ ಅವನೇ ಜನಾರ್ದನ ನಾರಾಯಣ ಮಂತ್ರವ ಜಪಿಸೋಣ. ದುರುಳ ಅಜಮಿಳನ ಅಂತ್ಯಕಾಲದಲ್ಲಿ ನಾರಾಯಣನೆಂದು ನುಡಿಯಲು ಬೋಯಲಿ, ಘೋರ ದುರಿತಗಳನ್ನೆಲ್ಲವ ನೀಗುತ್ತ ಬರದಲ್ಲಿ ಅವಗೆ ಸ್ವರ್ಗವನಿತ್ತ ನಾರಾಯಣ ಮಂತ್ರವ ಜಪಿಸೋಣ. ಶ್ರೇಷ್ಠವಾದ ಅಷ್ಟಾಕ್ಷರಿ ಮಂತ್ರ ನಿಷ್ಠೆಯಿಂದಲೀ ಜಪಿಸಲು ಅವರ ಇಷ್ಟಾರ್ಥಗಳನ್ನು ಮುದದಲ್ಲಿ ನೀಡುತ್ತ ಸೃಷ್ಟಿಗೊಡೆಯ ಶ್ರೀ ಶ್ರೀನಿವಾಸನುತ ನಾರಾಯಣ ಮಂತ್ರವ ಜಪಿಸೋಣ. ನಾವೆಲ್ಲ ಈಗ ನಾರಾಯಣ ಮಂತ್ರವ ಜಪಿಸೋಣ.